A N M R ನ್ಯೂಸ್ಗೆ ಸ್ವಾಗತ.
India cools down with Hexa Inverter Heavy Duty Air Conditioner. Higher, more creation, more possibilities.
ರಾಜುಗೌಡರ ಬೆಂಬಲಿಗರ ವಿರುದ್ಧ ತಿರುಗಿಬಿದ್ದ ಬೈರತಿ ಸುರೇಶ್. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಪುಟ್ಟು ಆಂಜನಪ್ಪ ಕಾಂಗ್ರೆಸ್ ಸೇರ್ಪಡೆಗೆ ವಿರೋಧ ವ್ಯಕ್ತಪಡಿಸಿದ ರಾಜುಗೌಡ ಬೆಂಬಲಿಗರು. ರಾಜುಗೌಡರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿಯಾಗಿದ್ದ ರಾಜುಗೌಡ ಬೆಂಬಲಿಗರಿಂದ ತೀವ್ರ ವಿರೋಧ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಕುರುಡುಮಲೆಯಲ್ಲಿ ನಡೆದ ಘಟನೆ. ಕುರುಡುಮಲೆ ವಿನಾಯಕನಿಗೆ ಪೂಜೆ ಸಲ್ಲಿಸಿದ ನಂತರ ನಡೆದ ಸಭೆಯಲ್ಲಿ ಶಿಡ್ಲಘಟ್ಟ ಕ್ಷೇತ್ರದ ಕಾರ್ಯಕರ್ತರ ನಡುವೆ ನಡೆದ ಜಟಾಪಟಿ. ರಾಜುಗೌಡರ ಬೆಂಬಲಿಗರು ಶಿಡ್ಲಘಟ್ಟದ ಲೋಕಸಭಾ ಚುನಾವಣಾ ಉಸ್ತುವಾರಿ ರಾಜುಗೌಡರಿಗೆ ನೀಡುವಂತೆ ಒತ್ತಾಯ. ಮುಖಂಡರ ಎದುರೇ ಕಾಂಗ್ರೆಸ್ ಕಾರ್ಯಕರ್ತರ ಮಾತಿನ ಚಕಮಕಿ. ಕಾರ್ಯಕರ್ತರ ಸಮಾಧಾನ ಪಡಿಸಲು ಮುಂದಾದ ಸಚಿವ doctor M C Sudhakar. M C Sudhakar ವಿರುದ್ಧ ಮಾತನಾಡಲು ಮುಂದಾದ ರಾಜುಗೌಡರ ಬೆಂಬಲಿಗರ ಮೇಲೆ ಗರಂ ಆದ ಉಸ್ತುವಾರಿ ಸಚಿವ Byrathi Suresh. Doctor M C Sudhakar ಬಗ್ಗೆ ಹಾಗೆಲ್ಲ ಮಾತನಾಡಬೇಡಿ ಎಂದು ಗರಂ ಆದ ಬೈರತಿ ಸುರೇಶ್. ಇವರು ನಿಮ್ಮ ಜಿಲ್ಲೆಯಲ್ಲೇ ಇರುವ ಇನ್ನೊಬ್ಬ ಡಾಕ್ಟರ್ ಸುಧಾಕರ್ ರೀತಿ ಅಲ್ಲ ಎಂದ ಕಿಡಿಕಾರಿದ ಬಳಿಕ ತಣ್ಣಗಾದ ರಾಜೇಗೌಡ ಬೆಂಬಲಿಗರು. ಕೆ ಎಚ್ ಮುನಿಯಪ್ಪ ಬೆಂಬಲಿಗರಾಗಿ ಗುರುತಿಸಿಕೊಂಡಿರುವ ರಾಜೇಗೌಡ ಸಚಿವ ಡಾಕ್ಟರ್ ಸುಧಾಕರ್ ಮತ್ತು ಕೃಷ್ಣ ಬೈರೇಗೌಡರ ಜೊತೆ ಗುರುತಿಸಿಕೊಂಡಿರುವ ಪುಟ್ಟು ಆಂಜನಪ್ಪ. ಒಟ್ಟಿನಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮುಂದುವರೆದ ಗೊಂದಲ, ಶಿಡ್ಲಘಟ್ಟ ಕಾಂಗ್ರೆಸ್ನಲ್ಲೂ ಸಹ ಮುಂದುವರೆದ ಗುಂಪುಗಾರಿಕೆ.
ಪಕ್ಷದ ಪಕ್ಷದ ಅಭ್ಯರ್ಥಿ ಇವತ್ತು ಗೆಲ್ಲಬೇಕು. ವಿಧಾನಸಭೆ ಚುನಾವಣೆಯಲ್ಲಿ ಬಹಳಷ್ಟು ಕ್ಷೇತ್ರಗಳಲ್ಲಿ ಬಂಡಾಯ ಆಗಿರ್ತಕ್ಕಂಥದ್ದು ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಪಕ್ಷದ ಹೈಕಮಾಂಡ್ ಸೂಚನೆ ಕೊಟ್ಟಿದೆ, ರಾಜ್ಯದ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಎಲ್ಲರೂ ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ಹಲವಾರು ಕ್ಷೇತ್ರಗಳಲ್ಲಿ ಬಂಡಾಯ ಇದ್ದಂಥವ್ರನ್ನ ಅವರು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಪಕ್ಷ ಇವತ್ತು ಲೋಕಸಭೆಯಲ್ಲಿ ಗೆಲ್ಲಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ಇವತ್ತು ಇಲ್ಲಿಗೆ ನಿಲ್ಲೋದಿಲ್ಲ. ಈಗ ಸೋತಿದ್ದೀರಿ ನೀವು, ಇವತ್ತು ಶಿಡ್ಲಘಟ್ಟ ಸೋತಿದ್ದೀರಿ. ಇವತ್ತು ಕಾರಣಗಳು ಮತ್ತೊಂದು ನಾವು ಚರ್ಚೆ ಮಾಡೋದು ಬೇಡ. ಆದರೆ ಪಕ್ಷ ನಾವು ಕಟ್ಕೊಂಡು ಹೋಗ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನಮಗೆ ಪಕ್ಷ ಜವಾಬ್ದಾರಿ ಕೊಟ್ಟಿದೆ. ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ, ಯಾರ್ಯಾರು ಬಂದ್ರೆ ಅವ್ರನ್ನ ಪಕ್ಷಕ್ಕೆ ಸೇರಿಸ್ಕೋಬೇಕು ಅಂತಕ್ಕಂಥ ಮಾತನ್ನ ನಮಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮೊನ್ನೆ ಕೂಡ ರಾಜೀವ್ ಗೌಡ್ರ ಸಭೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷರು ಕೆಪಿಸಿಸಿ ಅಧ್ಯಕ್ಷರು.
ರಾಜೇಗೌಡರು ಕೇಳಿನೇ ಮಾಡಿರೋದು ಇದೆಲ್ಲ. ತಾತು ಎಂ ಎಲ್ ಸಿ, ಅವ್ರ ಅಪ್ಪನು M L A, minister, home minister, urban development. ನಾನು ಈಗ ಹಾಕಿದ್ದೀನಿ ನಿನ್ನೆ ಮೊನ್ನೆ. ಮೂವತ್ತು ವರ್ಷಕ್ಕೆ ಮುಂಚೆ ಅವರ ಅವ್ರ ಬಗ್ಗೆ ಇತಿಹಾಸ ಯಾರು ಮಾತಾಡ್ಬೇಕಾಗಿಲ್ಲ. ಮೈಂಡ್ ವರ್ಕ್ ಆಗಿ ಸುಧಾಕರ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ. ನಿಮ್ಮ ಆ ಸುಧಾಕರ್ ಅಲ್ಲ, ಈ ಸುಧಾಕರ್ ಬೇರೆ, ಆ ಸುಧಾಕರ್ ಬೇರೆ. ಈ ಸುಧಾಕರ್ ಡೈರೆಕ್ಟ್ ಸುಮ್ಮನೆ ಸರ್, ಒಂದು ನಿಮಿಷ. ಆಯ್ತು. ಏ ಸುಧಾಕರ್ ರಾಜೀವ್ ಜೊತೆಗೂಡಿ ನಾವು ಚುನಾವಣೆ ಮಾಡ್ತೀವಿ. ಸುಧಾಕರ ಇದು ಅಲ್ಟಿಮೇಟ್ ನೆಕ್ಸ್ಟ್ ಲೀಡ್ರು. ಅಲ್ಲಿ ನಿಮ್ಮ ಶಿಡ್ಲಘಟ್ಟಕ್ಕೆ ಲೋಕಲ್ಲು ನಿಮ್ಮ ರಾಜೀವ್ ಗೌಡ, ನಿಮ್ಮ ಜಿಲ್ಲೆಗೆ ಸುಧಾಕರ. ನಾನು ನಾನು ಸುಧಾಕರ್ ಲೀಡರ್ಶಿಪ್ ಬಗ್ಗೆ ಎಲೆಕ್ಷನ್ ಮಾಡೋದು.
ಪುಟ್ಟು ಅವರು ಕಾರ್ಯಕರ್ತರಾಗಿರ್ಬೇಕು ಹೊರತು ಲೀಡರ್ ಮಾಡಬೇಡಿ ದಯವಿಟ್ಟು.
ಸೀನಿಯರ್
ಪುಟ್ಟುನ ಕಾರ್ಯಕರ್ತರಾಗಿ ತಗೋಬೇಕು, ಲೀಡರ್ ಮಾಡಬೇಡಿ.
ತಾತು ಎಂ ಎಲ್ ಸಿ, ಅವ್ರ ಅಪ್ಪನು M L A, minister, home minister, urban development. ನಾನು ಈಗ ಹಾಕಿದ್ದೀನಿ ನಿನ್ನೆ ಮೊನ್ನೆ. ಮೂವತ್ತು ವರ್ಷಕ್ಕೆ ಮುಂಚೆ ಅವರ ಅವ್ರ ಬಗ್ಗೆ ಇತಿಹಾಸ ಯಾರು ಮಾತಾಡ್ಬೇಕಾಗಿಲ್ಲ. ಮೈಂಡ್ ವರ್ಕ್ ಆಗಿ ಸುಧಾಕರ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ. ನಿಮ್ಮ ಆ ಸುಧಾಕರ್ ಅಲ್ಲ, ಈ ಸುಧಾಕರ್ ಬೇರೆ, ಆ ಸುಧಾಕರ್ ಬೇರೆ. ಈ ಸುಧಾಕರ್ ಡೈರೆಕ್ಟ್ ಸುಮ್ಮನೆ ಸರ್, ಒಂದು ನಿಮಿಷ. ಆಯ್ತು. ಏ ಸುಧಾಕರ್ ರಾಜೀವ್ ಜೊತೆಗೂಡಿ ನಾವು ಚುನಾವಣೆ ಮಾಡ್ತೀವಿ. ಸುಧಾಕರ ಇದು ಅಲ್ಟಿಮೇಟ್ ನೆಕ್ಸ್ಟ್ ಲೀಡ್ರು. ಅಲ್ಲಿ ನಿಮ್ಮ ಶಿಡ್ಲಘಟ್ಟಕ್ಕೆ ಲೋಕಲ್ಲು ನಿಮ್ಮ ರಾಜೀವ್ ಗೌಡ, ನಿಮ್ಮ ಜಿಲ್ಲೆಗೆ ಸುಧಾಕರ. ನಾನು ನಾನು ಸುಧಾಕರ್ ಲೀಡರ್ಶಿಪ್ ಬಗ್ಗೆ ಎಲೆಕ್ಷನ್ ಮಾಡೋದು.
ಪುಟ್ಟು ಅವರು ಕಾರ್ಯಕರ್ತರಾಗಿರ್ಬೇಕು ಹೊರತು ಲೀಡರ್ ಮಾಡಬೇಡಿ ದಯವಿಟ್ಟು.
ಸೀನಿಯರ್.
ಪುಟ್ಟುನ ಕಾರ್ಯಕರ್ತರಾಗಿ ತಗೋಬೇಕು, ಲೀಡರ್ ಮಾಡಬೇಡಿ.